Chikkaballapur ತಾಲೂಕು ಗಡಿ ಭಾಗ ಎಸ್ಗೊಲ್ಲಹಳ್ಳಿ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಆವಲಬೆಟ್ಟ ತಪ್ಪಲಿನಲ್ಲಿರುವ ಕಟಾರಿ ಕದರೇನಹಳ್ಳಿ ಕುಗ್ರಾಮದ ಮೋಟಪ್ಪ ಎನ್ನುವವರ ಮಾಲೀಕತ್ವದ ಹಸು ಕಾಡಿಗೆ ಮೇಯಲು ಹೋಗಿದ್ದ ವೇಳೆ ಬಾಂಬ್ ಸಿಡಿದು ಹಸು ಬಾಯಿ ಛಿದ್ರಗೊಂಡಿದೆ. ಕಾಡು ಪ್ರಾಣಿಗಳ ಬೇಟೆಗಾಗಿ ಬೇಟೆಗಾರರು ಇಟ್ಟಿದ್ದ ನಾಡ ಬಾಂಬನ್ನ ಕಾಯಿಯೊಂದು ಭಾವಿಸಿ ಬಾಯಿಯಿಂದ ಕಚ್ಚಿದ ಪರಿಣಾಮ ಬಾಂಬ್ ಸಿಡಿದ ಪೆಟ್ಟಿಗೆ ಹಸು ದವಡೆ ಸಮೇತ ಛಿದ್ರ ಛಿದ್ರಗೊಂಡಿರುವ ಘಟನೆ ಇಂದು ಸಂಜೆ ನಡೆದಿದೆ. ಆವಲಬೆಟ್ಟ ಸುತ್ತಮುತ್ತ ದನಗಳ ಹುಲ್ಲುಗಾವಲು ಇದೆ. ಈ ಭಾಗದ ಬೇಟೆಗಾರರು ಯಾರಿಗೂ ತಿಳಿಯದಂತೆ ನಾಡ ಬಾಂಬ್ ಅಥವಾ ಜಿಲೆಟಿನ್ ಕಡ್ಡಿಯನ್ನ ಹುದುಗಿಸಿಟ್ಟು ಪ್ರಾಣಿಗಳು ತಿಂದು ಸಾಯಲೆಂದು ಆ ಕೆಲಸ ಮಾಡಿರಬಹುದೆಂದು ಶಂಕಿಸಲಾಗಿದೆ. ಕಟಾರಿ ಕದರೇನಹಳ್ಳಿಯಲ್ಲಿ ಈಗಲೂ ದನ ಕರುಗಳು ಹಸು ಮೇವುಗಳು ಸಾಕಿ ಜೀವನ ಮಾಡುವ ರೈತರು ಇದ್ದು, ಅವರಲ್ಲಿ ಒಬ್ಬರಾದ ಮೋಟಪ್ಪ ಎನ್ನುವವರ ಹಸು ಅದು ಬಾಂಬ್ ಎಂದು ತಿಳಿಯದೆ ಆಹಾರವೆಂದು ಭಾವಿಸಿ ಬಾಯಿ ಹಾಕಿ ಕಚ್ಚಿದ ಪರಿಣಾಮ ಬಾಯಿ ಛಿದ್ರಗೊಂಡು ಇನ್ನೇನು ಬಾಯಿಯೇ ಬಾರದ ಸ್ಥಿತಿಗೆ ತಲುಪಿದೆ. ಈ ಭಾಗದಲ್ಲಿ ಅರಣ್ಯ ಸಂರಕ್ಷಣೆಗೆಂದು ಯೋಜಿಸಿರುವ ಅರಣ್ಯ ಇಲಾಖೆ ಸಿಬ್ಬಂದಿ ನಿರ್ಲಕ್ಷ್ಯವು ಇಂತಹ ಘಟನೆಗೆ ಕಾರಣವಾಗಿರಬಹುದೆಂದು ಗೊತ್ತಿಲ್ಲ. ಈ ಹಿಂದೆಯೂ ಇದೇ ಗುಡಿಬಂಡೆ ತಾಲೂಕಿನ ಕಾಡಂಚಿನಲ್ಲಿ ಇದೇ ತೆರನಾಡ ಘಟನೆಗೆ ಎತ್ತುಗಳ ಬಾಯಿ ಛಿದ್ರಗೊಂಡು ಘಟನೆ ನೆನಪಿಸಬಹುದಾಗಿದೆ. ಇನ್ನಾದರೂ ಅರಣ್ಯ ಇಲಾಖೆ ಎಚ್ಚೆತ್ತುಕೊಂಡು ಕಾಡಿನಲ್ಲಿ ತಮ್ಮ ಕೈ ಚಳಕ ತೋರಿಸಿ ಪ್ರಾಣಿ ಪಕ್ಷಿಗೆ ತೊಂದರೆ ಕೊಡುತ್ತಿರುವಂತಹ ಪುಂಡರನ್ನ ಪತ್ತೆ ಹಚ್ಚಿ ಕಠಿಣ ಕ್ರಮ ಜರುಗಿಸಬೇಕೆಂದು ಕಟಾರಿ ಕದರೇನಹಳ್ಳಿ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಒಂದು ಹಸು ಮೇವು ಅಂದ್ಕೊಂಡು ಯಾರೋ ನಾಟಿ ಬಾಂಬನ್ನು ಇಟ್ಟಿದ್ದಾರೆ. ಆ ಬಾಂಬನ್ನು ಕಚ್ಚಿಬಿಟ್ಟಿದೆ. ಕಚ್ಚಿರೋದ್ರಿಂದ ಆ ಹಸುಗೆ ಆ ದವಡೆ ಎಲ್ಲ ಒಡೆದೋಗ್ಬಿಟ್ಟು ರಕ್ತ ಸುರಿತಾ ಇದೆ. ಆ ಮೂತಿ ಎಲ್ಲ ಕ್ಲೀನಾಗಿ ಒಡೆದೋಗ್ಬಿಟ್ಟಿದೆ. ಇದನ್ನು ನೋಡಿದಾಗ ನನ್ನ ಮನ್ಸಿಗೆ ತುಂಬ ಬೇಜಾರಾಯಿತು. ಯಾರು ಈ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಬಾಂಬುಗಳನ್ನು ಇಡ್ತಾ ಇದ್ದಾರೆ ಹಂದಿಗಳನ್ನು ಬೇಟೆಯಾಡೋದಕ್ಕೆ, ಅವರನ್ನು ಕಂಡುಹಿಡಿಬೇಕು. ಅವ್ರ ಬಗ್ಗೆ ಒಂದು ಕಟ್ಟುನಿಟ್ಟಾದ ಕ್ರಮಗಳನ್ನು ವಹಿಸಬೇಕು.
KS Narayanaswamy.